ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿಯನ್ನ ಅಪ್ಪಿ ಒಪ್ಪೇ ಬಿಟ್ರ ಈ ಕಡೆ ದತ್ತಾಬಾಯಿ? ದೃಷ್ಟಿ ಮೇಲೆ ಲವ್ ಆಗ್ತಿದ್ಯಾ ದತ್ತಾಬಾಯಿಗೆ? ದೃಷ್ಟಿ ಮಾಡಿದ ಅವಲಕ್ಕಿಯನ್ನ ತಿಂದುಬಿಟ್ರ ದತ್ತಾಬಾಯಿ? ಏನದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ನಿಜವಾಗ್ಲೂ ಕೂಡ ತನ್ನ ಗಂಡನ ಮನಸ್ಸನ್ನ ಗೆಲ್ತಿದ್ದಾಳೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಇಲ್ಲಿ ದೃಷ್ಟಿ ಮೇಲೆ ಶಕುಂತಲಾ ಮತ್ತೆ ಚೋಟು ಅಂದ್ರೆ ನೇತ್ರ ಇಬ್ರೂ ಕೂಡ ದೃಷ್ಟಿ ಮೇಲೆ ಆಪಾದನೆ ಮಾಡಿದ್ರು ಕೂಡ ಇಲ್ಲಿ ಬಜರಂಗಿ ಹೇಳಿದ ಮಾತನ್ನ ನಂಬಿದಂತಹ ದತ್ತಾಬಾಯ್ ದೃಷ್ಟಿಯಿಂದಾನೇ ಚೋಟು ಆ, ಇವತ್ತು ಮಾನ ಪ್ರಾಣ ಉಳಿತು ಅಂತ ಹೇಳಿ ಸೈಲೆಂಟ್ ಆಗ್ತಾರ. ಅಲ್ಲಿವರೆಗೂ ಕೂಡ ದೃಷ್ಟಿ ಮೇಲೆ ಕೆಂಡ ಕಾರ್ತಿರ್ತಾರೆ ದತ್ತಾಬಾಯ್. ಒಮ್ಮೆಲೆ ಬಜರಂಗಿ ಹೇಳಿದ ಮಾತು ಅವ್ರಿಗೂ ಕೂಡ ಸರಿ ಅನ್ಸುತ್ತೆ. ಹಾಗಾಗಿ ಫೈನಲಿ ಇಲ್ಲಿ ಶಕುನ್ ಆ, ಶರಾವತಿ ಹಾಗೆ ಇಲ್ಲಿ ಚೋಟುಗೆ ಸೋಲು ಕಾಣಬೇಕಾಗತ್ತೆ. ಇದೆಲ್ಲದರ ನಡುವೆ ಚೋಟು ಅಂದ್ರೆ ನೇತ್ರ ಅಂತೂ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾಳೆ. ಇದಕ್ಕೆಲ್ಲ ಕಾರಣ ಬಜರಂಗಿ ಅನ್ನೋದು ಬಜರಂಗಿಗೂ ಕೂಡ ಗೊತ್ತದ. ಅದೇ ಕಾರಣಕ್ಕೋಸ್ಕರ ರೂಮಲ್ಲಿ ಇರ್ಬೇಕಿದ್ರೆ ಬಜರಂಗಿ ರೆಬಲ್ ಆಗಿ ಎಂಟ್ರಿ ಕೊಡ್ತಾರೆ. ಏನ್ ಮಾಡ್ತಿದ್ರ ನೇತ್ರ, ನೀವು ಯಾಕೆ ರೀತಿ ನಡ್ಕೋತಿದ್ರ? ನಾನು ಕ್ಲಿಯರ್ ಆಗೇ ಹೇಳಿದ್ದೇನಲ್ವಾ, ನಾನು ನಿಮ್ಮನ್ನ ಪ್ರೀತಿ ಮಾಡೋದಿಲ್ಲ ಅಂತ. ಆದ್ರೂ ಕೂಡ ಯಾಕೆ ಈ ರೀತಿ ನಡ್ಕೋತಿದ್ರ ಅಂದಾಗ ನನಗೆ ಗೊತ್ತಿದೆ ನಿನಗೆ ನನ್ನ ಮೇಲೆ ಪ್ರೀತಿ ಇದೆ, ಆದ್ರೂ ಕೂಡ ನೀನು ಹೇಳ್ತಿಲ್ಲ. ನಿನಗೆ ಹೇಗೆ ಇಷ್ಟನೋ ನಾನು ಆ ರೀತಿ ಬಂದಿದ್ದೀನಿ ಅಂದಮೇಲೆ ನೀನು ಯಾಕೆ ನನ್ನನ್ನು ಒಪ್ಕೊಳ್ದೆ ಈ ರೀತಿ ಮಾಡ್ದೆ? ಅದಕ್ಕೇನೆ ನೀನು ನನ್ನ ಜೊತೆ ಬಾ ಅಂತ ಹೇಳಿದ್ರು ನೀನು ಬರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಹೋಗ್ಬೇಕಾಯ್ತು ಅಂದಾಗ ನಾನು ಬರಲಿಲ್ಲ ಅಂದರೆ ಬೇರೆಯವ್ರನ್ನ ಕರ್ಕೊಂಡು ಹೋಗ್ಬೇಕಿತ್ತು ಅಂತ ಹೇಳ್ತಿದ್ದಾರೆ. ನಾನು ಯಾವತ್ತಾದರೂ ಬೇರೆಯವ್ರನ್ನ ಕರ್ಕೊಂಡು ಹೋಗಿದ್ದೇನಾ ಬಜರಂಗಿ? ನೀನು ಯಾಕೆ ನನ್ನ ಜೊತೆ ಬರೋದಿಲ್ಲ ಅಂದೆ ಅಂತ ಹೇಳ್ತಿದ್ರೆ, ನೋಡಿ ನೇತ್ರ ಅವರ, ಯಾವುದೇ ಕಾರಣಕ್ಕೂ ನನಗೆ ನಿಮ್ಮ ಬಗ್ಗೆ ಯಾವುದೇ ರೀತಿ ಅಂತ ಭಾವನೆ ಇಲ್ಲ, ಸುಮ್ಮನೆ ಅಂತ ಭಾವನೆನ ಇಟ್ಕೋಬೇಡಿ ಅಂತ ಹೇಳ್ತಾರೆ. ಇಲ್ಲ, ನಿನಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತಾನೆ ಹೇಳ್ತಿದ್ದಾಳೆ ಇಲ್ಲಿ ನೇತ್ರ. ಇಲ್ಲ, ನೀವು ಸುಮ್ಮನೆ ಆ ರೀತಿ ಅನ್ಕೋತಿದ್ರ, ಸುಮ್ಮನೆ ವಿನಾಕಾರಣ ರೀತಿ ಅನ್ಕೋಬೇಡಿ, ನನ್ಗಿರೋ ನನಗಿರೋದು ನಿನ್ನ ಬಗ್ಗೆ ಕಾಳಜಿ ಅಷ್ಟೇನೆ ಅಂದಾಗ, ಈಗ ನನಗೇನಾದರೂ ಆಗಿದ್ರೆ ನಿನ್ಗೇನಾಗಬೇಕಾಗಿತ್ತು, ನೀನು ಯಾಕೆ ಇಷ್ಟೆಲ್ಲ ಕೋಪ ಮಾಡ್ಕೋತಾ ಇದೆಯಾ ಅಂತ ಹೇಳ್ತಿದ್ರೆ, ಯಾಕೆ ಅಂದರೆ ನನಗೆ ನನ್ನ ಫ್ರೆಂಡ್ ತಂಗಿ ಅನ್ನೋ ಕಾಳಜಿ ಇದೆ, ಅದೇ ಕಾರಣಕ್ಕೋಸ್ಕರ ನಾನು ಕೋಪ ಮಾಡ್ಕೊಂಡಿದ್ದೆ ಹೊರತು ಇನ್ಯಾವುದೇ ರೀಸನ್ಗೂ ಕೂಡ ಅಲ್ಲ. ಅದನ್ನು ನೀವು ಪ್ರೀತಿ ಅನ್ನೋ ಬಣ್ಣನ ಹಚ್ಚಬೇಡಿ, ದಯವಿಟ್ಟು ನಿಮ್ಮ ಮನಸ್ಸಲ್ಲಿ ಅಂಥ ಭಾವನೆ ಇದ್ದರೆ ದಯವಿಟ್ಟು ಅದನ್ನು ಕಿತ್ತು ಬಿಸಾಡ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ನೇತ್ರಾಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ, ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾಳೆ ಇಲ್ಲಿ ಬಜರಂಗಿನ. ಬಟ್ ಬಜರಂಗಿ ಮಾತ್ರ ಯಾವುದೇ ಕಾರಣಕ್ಕೂ ತನ್ನ ಫ್ರೆಂಡ್ಗೆ ಮೋಸ ಮಾಡೋದಿಲ್ಲ, ಆ ದೃಷ್ಟಿಲಿ ಕೂಡ ಅವನ ತಂಗಿನ ನಾನು ನೋಡೋದಿಲ್ಲ ಅಂತ ಹೇಳಿ ನಿರ್ಧಾರವನ್ನ ಮಾಡಿಕೊಂಡೇ ಬಿಟ್ಟಿದ್ದಾರೆ ಇಲ್ಲಿ ಬಜರಂಗಿ ಅಂತಾನೆ ಹೇಳ್ಬಹುದು. ತದನಂತರ ಅರ್ಧ ಕಡೆ ದೃಷ್ಟಿ ಅಂತೂ ಒಂದು ಆ ಡೈರಿ ಇಟ್ಕೊಂಡಿದ್ದಾರೆ. ಡೈರಿಯಲ್ಲಿ ತನ್ನ ಗಂಡನ ಬಗ್ಗೆ, ತನ್ನ ಗಂಡ ತನ್ನ ಜೊತೆ ಹೇಗೆ ಹೇಗೆ ನಡ್ಕೊಂಡ್ರು ಎಲ್ಲವನ್ನ ಕೂಡ ಬರೀತಿದ್ದಾಳೆ. ತನ್ನ ಗಂಡಂಗೆ ನೆಗೆಟಿವ್ ಮಾರ್ಕ್ಸನ್ನು ಕೊಡ್ತಿದ್ದಾಳೆ. ಯಾಕಂದರೆ ನಾನು ಅಷ್ಟೆಲ್ಲ ನನ್ನ ಗಂಡನ ಹೊಗಳುತ್ತೀನಿ, ಆದರೂ ಕೂಡ ಅವರು ನಾನು ಮಾರ್ಕೆಟಲ್ಲಿ ಅಷ್ಟೆಲ್ಲ ಹೊಗಳಿ ಬಂದಿದ್ರೆ ನನ್ನ ಮೇಲೆ ಎಷ್ಟು ಕೋಪ ಮಾಡ್ಕೊಂಡ್ಬಿಟ್ರು, ಅದಕ್ಕೆ ನೆಗೆಟಿವ್ ನೈನ್ ಅಂತ ಕೊಡ್ತಾಳೆ. ಹಾಗೆ ಜೊತೆಗೆ ಪ್ರತಿಯೊಂದಕ್ಕೂ ಕೂಡ ಈ ಕಡೆ ಅವರ ತಂಗಿನ ಕಾಪಾಡ್ಕೊಂಡು ಕರ್ಕೊಂಡು ಬಂದೆ, ಅದಕ್ಕೆ ನನ್ನನ್ನು ಎಷ್ಟು ಹೊಗಳಬೇಕಿತ್ತು, ಅಲ್ಲೂ ಕೂಡ ನನ್ನನ್ನು ಬೈದರು, ಅದಕ್ಕೆ ನೆಗೆಟಿವ್ ಏಯ್ಟ್ ಅಂತ ಕೊಡ್ತಾಳೆ. ಇದೇ ರೀತಿ ಪ್ರತಿಯೊಂದಕ್ಕೂ ಕೂಡ ಕೊಟ್ಕೊಂಡು ಕೊಟ್ಕೊಂಡು ಈ ಕಡೆ ಒಂದಿನ ನನ್ನ ದತ್ತ ಸಾವುಕಾರಿಗೆ ಎಲ್ಲ ಕೂಡ ಗೊತ್ತಾಗೇ ಗೊತ್ತಾಗತ್ತೆ. ಅಂದು ನಾನು ಅವ್ರ ಮುಂದೆ ಹೋಗಿ ಡೈರಿ ಇಟ್ಕೊಂಡು ಹೋಗ್ತೀನಿ, ಡೈರಿ ಇಟ್ಕೊಂಡು ಹೋಗಿ ಯಾಕೆ ಈ ರೀತಿ ಮಾಡ್ತಿದ್ದೀರಾ, ನಿಮ್ಮ ಹೆಂಡತಿ ಮೇಲೆ ಎಷ್ಟೆಲ್ಲ ನೀವು ಕೋಪ ಮಾಡಿಕೊಂಡು ಎಷ್ಟೆಲ್ಲ ನನಗೆ ನೋವು ಮಾಡಿದ್ದೀರಾ ಅಂತ ಹೇಳಿ ಇದನ್ನು ತೋರಿಸ್ತೀನಿ, ಜಬರ್ದಸ್ತ್ ಮಾಡಿ ಕೇಳ್ತೀನಿ ನನ್ನ ಸಾಹುಕಾರ ದೊರೆ ಹತ್ರ ಅಂತ ಹೇಳಿ ಇಲ್ಲಿ ಮಾತಾಡ್ತಿದ್ದಾಗೆ ಅಲ್ಲಿಗೆ ದತ್ತಾಬಾಯಿ ಎಂಟ್ರಿ ಕೊಡ್ತಾರೆ. ಈ ಕಡೆ ದೃಷ್ಟಿ ಆಡ್ತಿರೋದನ್ನ ಅಬ್ಸರ್ವ್ ಮಾಡಿದ್ದೆ ರೇಗ್ತಾರೆ. ಒಮ್ಮೆ ರೇಗ್ತಿದ್ದಾಗೆ ಈ ಕಡೆ ದೃಷ್ಟಿ ಹೆದರ್ಕೊಂಡು ಅಲ್ಲಿಂದ ನೋಡಿ ಶಾಕ್ ಆಗಿ ಅಲ್ಲಿಂದ ಹೋಗಿ ಬಿಡ್ತಾಳೆ. ನಂತರ ಇಲ್ಲಿ ದತ್ತಾಬಾಯಿ ಫುಲ್ ಕುಡಿತಾ ಇದ್ದಾರೆ. ಜೊತೆಗೆ ಅವ್ರಿಗೆ ತುಂಬಾನೇ ಕನ್ಫ್ಯೂಷನ್ ಆಗ್ತದೆ, ಯಾವ ಹೆಣ್ತಾನೆ ನಾನು ಅಷ್ಟೆಲ್ಲ ಅವಮಾನ ಮಾಡಿದ್ದೀನಿ, ಆದರೆ ಅದನ್ನೆಲ್ಲ ಸನ್ಮಾನ ಅನ್ನೋ ರೀತಿ ಆ ಮಾರ್ಕೆಟಲ್ಲಿ ಎಲ್ಲ ಜನಗಳ ಮುಂದೆ ಹೇಳ್ತಿದ್ರು. ಜೊತೆಗೆ ನಾನು ಅಷ್ಟು ಗೌರವ ಕೊಡ್ತೀನಿ, ಪ್ರೀತಿ ಮಾಡ್ತೀನಿ, ಆಕೆ ಬದುಕನ್ನು ಸ್ವರ್ಗ ಮಾಡಿದ್ದೀನಿ, ಒಂದು ಕೆಸರಲ್ಲಿರೋ ಒಂದು ಕಮಲನ ತಂದು ಅರಮನೆಯಲ್ಲಿ ಇಟ್ಟಿದ್ದೀನಿ ಅಂತೆಲ್ಲ ಮಾತಾಡ್ತಿದ್ಲು. ಈ ಎಲ್ಲ ಮಾತುಗಳನ್ನ ಕೇಳ್ತಿದ್ರೆ ನಿಜವಾಗ್ಲೂ ಆಕೆ ಬಣ್ಣ ಹಚ್ಚಿ ಮಾತಾಡ್ತಿದ್ದಾಳೆ ಅಂತ ಅನ್ನಿಸ್ತಾ ಇರಲಿಲ್ಲ. ನಿಜವಾಗ್ಲೂ ಮನಸ್ಸಿಂದನೇ ಮಾತಾಡ್ತಿದ್ದಾಳೆ, ಯಾವುದೇ ನಿಷ್ಕಲ್ಮಶ ಇಲ್ಲದೆ ನಿಷ್ಕಲ್ಮಶವಾಗಿದ್ದಾಳೆ ಅಂತ ಅನ್ನಿಸ್ತಿತ್ತು. ಹಾಗಿದ್ರೆ ದೃಷ್ಟಿ ನನ್ನನ್ನು ಅಷ್ಟೊಂದು ಪ್ರೀತಿ ಮಾಡ್ತಾಳ, ನಾನು ಅಷ್ಟೆಲ್ಲ ತೊಂದರೆ ಕೊಟ್ಟಿದ್ದೀನಿ, ಎಷ್ಟು ತೊಂದರೆ ಕೊಟ್ಟಿದ್ದೀನಿ ನಾನು ಅವಳಿಗೆ, ಕೊಟ್ಟಿರೋದಕ್ಕೆ ಲೆಕ್ಕನೇ ಇಲ್ಲ, ಅಷ್ಟು ನೋವು ಮಾಡಿದ್ದೀನಿ ಇಷ್ಟು ದಿನದಲ್ಲಿ, ಅಷ್ಟು ಆದರೂ ಕೂಡ ಅವಳು ನನ್ನನ್ನು ಅಷ್ಟು ಪ್ರೀತಿ ಮಾಡ್ತಾಳೆ ಅಂದರೆ ಏನರ್ಥ? ನಿಜವಾಗ್ಲೂ ಪ್ರೀತಿ ಮಾಡಿಲ್ಲ ಅಂದಿದ್ರೆ ಇಷ್ಟೆಲ್ಲ ಸಹಿಸ್ಕೊಂಡು ಕೂಡ ನನ್ನ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡೋಕ್ಕಾಗ್ತಿತ್ತ? ಹಾಗಿದ್ರೆ ಅವಳು ನಿಜವಾಗ್ಲೂ ನನ್ನನ್ನು ಅಷ್ಟು ಪ್ರೀತಿ ಮಾಡ್ತಾಳ? ಹಾಗಿದ್ರೆ ಅವಳು ಅವತ್ತು ನಡ್ಕೊಂಡಿರೋ ರೀತಿಗೆ ಏನಾದರೂ ಅಂಥ ದೊಡ್ಡ ರೀಸನ್ ಏನಾದರೂ ಇದೆಯಾ ಅಂತ ಹೇಳಿ ನಿಜವಾಗ್ಲೂ ದತ್ತಾಬಾಯಿ ಕರೆಕ್ಟ್ ಆದ ಆಲೋಚನೆಯಲ್ಲಿ ಹೋಗ್ತಿದ್ದಾರೆ. ದೃಷ್ಟಿಯ ಪ್ರೀತಿ ಅವ್ರಿಗೆ ಅರ್ಥ ಆಗ್ತಿದೆ, ದೃಷ್ಟಿಯ ಒಳ್ಳೆತನ ಅವ್ರಿಗೆ ಇಷ್ಟ ಆಗ್ತಿದೆ, ಜೊತೆಗೆ ಆಕೆಯ ವಿಷಯದಲ್ಲಿ ಅವರು ಕರಗ್ತಿದ್ದಾರೆ. ಬಟ್ ಅದೇ ಟೈಮ್ಗೆ ಶರು ಬರ್ತಾರೆ. ಶರು ಬಂದಿದ್ದೆ ನನ್ಗೆ ಗೊತ್ತು ದತ್ತು, ನಿನ್ಗೆ ಎಷ್ಟು ಕೋಪ ಇದೆ ಅವಳ ಬಗ್ಗೆ ಅಂತ. ಖಂಡಿತವಾಗ್ಲೂ ನಿನಗಿಂತ ಜಾಸ್ತಿ ಕೋಪ ಇದೆ ನನಗೆ, ಅವಳನ್ನ ನಿಜವಾಗ್ಲೂ ಕೂಡ ಅವಳ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ನನಗೆ ಅನ್ಸುತ್ತೆ. ಆದರೆ ನೀನೇ ಅವಳ ವಿರುದ್ಧ ಸೇಡ್ ತೀರಿಸ್ಕೋಬೇಕು, ಯಾಕಂದ್ರೆ ನಿನಗೆ ತುಂಬಾನೇ ನೋವಾಗಿರೋದು ಅಂತ ಗೊತ್ತು, ಅದಕ್ಕೋಸ್ಕರ ನಾನು ಸುಮ್ಮನಿದ್ದೀನಿ, ನೀನೇ ಸೇಡ್ ತೀರಿಸ್ಕೋಬೇಕು ದತ್ತು ಅಂತ ಹೇಳಿ ತಾನೇ ಡ್ರಿಂಕ್ಸನ್ನು ಕೊಡ್ತಿದ್ದಾರೆ. ಜೊತೆಗೆ ಈ ಕಡೆ ದತ್ತಾಬಾಯಿ ಕೂಡ ಎಲ್ಲ ಕೂಡ ಮೋಸ ಅಕ್ಕ ಅಂತ ಹೇಳ್ತಿದ್ರೆ, ಹೌದು ದತ್ತು, ಸ್ವಾರ್ಥಕ್ಕೋಸ್ಕರ ನಿನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಲು ದೃಷ್ಟಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇದೇ ರೀತಿ ಕುಡಿತಾ ಇರು ದತ್ತು, ನೀನು ಕುಡಿತಾ ಇದ್ರೇನೆ ನನಗೆ ಬೇಕಾಗಿರೋದು, ಹೀಗೆ ಕುಡಿತಾ ಕುಡಿತಾ ನಿನ್ನ ಬದುಕೆ ನಶ್ವರ ಆಗೋಗ್ಬಿಡತ್ತೆ, ಅದೇ ನನಗೆ ಬೇಕಾಗಿರೋದು ಅಂತ ಇಲ್ಲಿ ಶರು ಹೇಳ್ತಿದ್ದಾಗೆ ಆಕೆ ತಂಗಿ ಹೇಮಾ ಮ ಹಿಂದೆ ಬಂದಿದ್ದೆ, ಅಕ್ಕ ನಿನ್ನ ಹತ್ರ ಕಲ್ತ್ಕೋಬೇಕಕ್ಕ, ಮಗುನೂ ಚೂಟಿ ತೊಟ್ಲುನು ಕೂಡ ತೂಗ್ತೀಯ ಅಲ್ವಾ ನೀನು ಅಂತ ಹೇಳ್ತಿದ್ದಾರೆ. ಫೈನಲಿ ನನಗೆ ಹೇಗೆ ಬೇಕೋ ಅದೇ ರೀತಿ ಹೋಗ್ತಿದ್ಯಾ ದತ್ತು, ಖಂಡಿತವಾಗ್ಲೂ ಕೂಡ ಕುಡಿತದಲ್ಲೇ ಮುಳುಗೋಗಿ ನಿನ್ನ ಬದುಕೆ ಶೂನ್ಯ ಆಗಲಿ, ಖಂಡಿತ ನನಗೂ ಕೂಡ ಅದೇ ಬೇಕಾಗಿರೋದು, ನೀನು ಕುಡಿತಾನೇ ಇರಬೇಕು ಸಾಯೋವರೆಗೂ, ನಿನ್ನ ಸಂಕಟ ತೀರ್ಲೇಬಾರ್ದು, ನಿನಗೆ ಅದಕ್ಕೆ ಮುಲಾಮ್ ಹಚ್ಚೋಕೆ ನಾನು ಬಿಡೋದೇ ಇಲ್ಲ, ಬಂದಿದ್ದೆ ಆಗಿರೋ ಗಾಯನ ಕೆದಕ್ತಾನೆ ಇರ್ತೀನಿ, ಮತ್ತಷ್ಟು ರಣಗಾಯ ಮಾಡ್ತಾನೆ ಇರ್ತೀನಿ, ನೀನು ಅದರಿಂದ ಆಚೆ ಬರೋದಕ್ಕೆ ನಾನು ಬಿಡೋದೇ ಇಲ್ಲ ಅಂತ ಹೇಳಿ ಇಲ್ಲಿ ಶರು ಹೇಳ್ತಿದ್ರೆ ಆ ಕಡೆ ಬಜರಂಗಿ ಅವಲಕ್ಕಿ ತಿಂತಿರ್ತಾರೆ. ಅದೇ ಟೈಮ್ಗೆ ದತ್ತಾಬಾಯ್ ಬರ್ತಾರೆ. ಏನಿದು ಬಜರಂಗಿ, ಆಲ್ರೆಡಿ ಊಟ ಮಾಡ್ತಿದ್ಯಲ್ಲ, ಟೈಮ್ ಆಯ್ತಾ, ನಾನು ಲೇಟಾಗಿ ಬಂದ ಅಂತ ಕೇಳ್ತಿದ್ದಾರೆ. ಇಲ್ಲ, ನಾನು ಕರೆಕ್ಟ್ ಟೈಮ್ಗೆ ಬಂದಿದ್ಯಾ, ನನಗೆ ಹೊಟ್ಟೆ ಹಸಿವಾಗ್ತಿತ್ತು, ಇನ್ನೇನೋ ಟೈಮ್ ಆಯ್ತಲ್ಲ ಅಂತ ತಿಂತಿದ್ದೀನಿ, ನೀನು ತಿನ್ನು ದತ್ತು ಅಂದಾಗ, ಇಲ್ಲ ಬೇಡ ಬಜರಂಗಿ, ಹೊಟ್ಟೆ ತುಂಬ್ಕೊಂಡ್ಬಿಟ್ಟಿದೆ, ಅವಳು ಮಾಡಿದ್ದ ಅಡುಗೆ ನಿಜವಾಗ್ಲೂ ಕೂಡ ನನಗಿಷ್ಟ ಇಲ್ಲದೆ ಇರೋದನ್ನೆಲ್ಲ ಇಷ್ಟಪಡಿಸಿದ್ಲು, ಆದರೆ ಇವತ್ತು ಇಷ್ಟಪಟ್ಟ ಮೇಲೆ ಎಲ್ಲವೂ ಕೂಡ ಬೇಡ ಅನ್ಸೋ ಹಾಗೆ ಮಾಡಿಬಿಟ್ಲು, ಇನ್ನೊಂದು ಪೆಗ್ ಹಾಕೊಂಡ್ರೆ ಹೊಟ್ಟೆ ತುಂಬುತ್ತೆ ಅಂತ ಹೇಳಿ ದತ್ತಾಬಾಯಿ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ದೃಷ್ಟಿ ಅಂತೂ ತನ್ನ ದತ್ತಾಬಾಯಿ ಬರ್ತಾರೆ, ಹೊಟ್ಟೆ ಹಸುವಾಗತ್ತೆ ಅಂತ ಅವಲಕ್ಕಿ ಕಳ್ಸಿರ್ತಿದ್ದಾರೆ. ಸೈಲೆಂಟ್ ಇಲ್ಲ ಅಂದ್ರೂ ಕೂಡ ಚಾಲೆಂಜ್ ಮಾಡ್ತಾಳೆ, ನನ್ನ ದತ್ತಾಬಾಯಿ ಬರ್ತಾರೆ, ಈ ಅವಲಕ್ಕಿನ ತಿಂದರೆ ಖಂಡಿತವಾಗ್ಲೂ ಅವರ ಮನಸ್ಸಲ್ಲಿ ಇನ್ನೂ ಕೂಡ ಈ ನನ್ನ ವಿಷಯವಾಗಿ ಅವರಿಗೆ ಒಳ್ಳೆ ಒಪಿನಿಯನ್ ಇದೆ, ಸಿಹಿಯಾದಂಥ ಒಂದು ಭಾವನೆ ಇದೆ ಅಂತ ಗೊತ್ತಾಗತ್ತೆ ಅಂತ ಕಾಯ್ತಿರ್ತಾಳೆ. ಅದೇ ಟೈಮ್ಗೆ ದತ್ತಾಬಾಯಿಗೆ ಹೊಟ್ಟೆ ಹಸುವಾಗತ್ತೆ, ಮಲಗಿದ್ದವರು ಎದ್ದು ಬರ್ತಾರೆ, ಹುಡುಕ್ತಾರೆ ಹುಡುಕ್ತಾರೆ, ಅವಲಕ್ಕಿ ಸಿಗುತ್ತೆ, ತಿನ್ನಬಾರ್ದು ಅಂತ ಅನ್ಕೊಂಡು ನೀರು ಕುಡಿತಾರೆ, ಬಟ್ ಆಗೋದಿಲ್ಲ. ಫೈನಲಿ ತಿಂದೇ ಬಿಡ್ತಾರೆ. ಸೈಲೆಂಟ್ ದೃಷ್ಟಿ ನೋಡಿದೆ ಫುಲ್ ಖುಷಿ ಆಗ್ತದೆ. ಫೈನಲಿ ದೃಷ್ಟಿ ನೀನು ಅನ್ಕೊಂಡಾಗ ಆಯಿತು, ದತ್ತಾಬಾಯಿ ತಿಂದೇ ಬಿಟ್ರು ಅಂತ ಹೇಳ್ತಿದ್ರೆ ಈ ಕಡೆ ನನ್ನ ದೊರೆ ತಿಂತಿದ್ದಾರೆ, ಕಣ್ಣು ಹಾಕಬೇಡಿ ಸೈಲೆಂಟ್ ಅಣ್ಣ ಅಂತ ಹೇಳ್ತಾಳೆ. ಜೊತೆಗೆ ಆ ಕಡೆ ತುಂಬ ಸವಿದು ತಿಂತಿದ್ದಾರೆ ದತ್ತಾಬಾಯಿಗೆ ತುಂಬಾನೇ ಖುಷಿ ಆಗ್ತದೆ. ಅದೇ ಟೈಮಿಗೆ ಬಜರಂಗಿ ಬರ್ತಾರೆ. ಬಜರಂಗಿ ಬಂದಿದೆ ನೋಡುದತ್ತು ಹೊಟ್ಟೆ ಹಸುವನ್ನ ಯಾವುದೇ ಮನುಷ್ಯ ಕೂಡ ತಡ್ಕೊಳ್ಳೋಕೆ ಆಗೋದಿಲ್ಲ, ಹೊಟ್ಟೆ ಹಸುವು ಬಂದಾಗ ತಿನ್ಲೇಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ದೃಷ್ಟಿಗೆ ತುಂಬಾನೇ ಖುಷಿ ಆಗ್ತದೆ. ಬಟ್ ಶರು ಇದನ್ನ ನೋಡಿದೆ ಖಂಡಿತ ಮತ್ತೊಂದು ಪ್ಲಾನ್ ಅನ್ನ ರಚಿಸೋಕೆ ಮುಂದಾಗ್ತಿದ್ದಾರೆ.